ಬಿಡ್ರಿ ಬಿಡ್ರಿ ಬಿಡ್ರಿ, ಅವ್ರು ಹೆಂಗಸರಲ್ಲ ಗಂಡಸು ಬಿಡ್ರಿ.
अम्मा बहन पे आ जाऊंगा मैं इनकी।
ಕೂದಲ ಯಾವ ನಮೂನಿ ಬಿಟ್ಟಾರ್ರಿ?
ಹೌದ್ರಿ, ನಾವು ಆದಿವಾಸಿ ಹೇರ್ ಆಯಿಲ್ ರೀ, ನಮ್ದು ಆದಿವಾಸಿ ಹೇರ್ ಆಯಿಲ್ ಹಕ್ಕಿಪಿಕ್ಕಿ ಜನಾಂಗ ರೀ.
ಹೆಂಗ್ರಿ ಇದೆಲ್ಲ?
ನಾವು ಆದಿವಾಸಿ ಹೇರ್ ಆಯಿಲ್ ಮಾಡ್ತೀವಿ ಕಣ್ರಿ, 108 ಗಿಡಮೂಲಿಕೆದು.
ಅದರಿಂದ ಏನ್ರಿ ಇದೆಲ್ಲ?
ಹೌದು, ಅದರಿಂದ ನಾವು ಕೂದಲು ಬೆಳೆಸೋದು ಕಣ್ರಿ.
ಹೆಂಗ್ ರೆಡಿ ಮಾಡ್ತೀರಿ ಇದನ್ನ?
ಅಲ್ಲಿ ಬನ್ರಿ, ನಮ್ಮ ಕೆಲಸ ಮಾಡೋ ಜಾಗ ಅಲ್ಲಿ ಇದೆ, ನಮ್ಮ ಗೋಡನಲ್ಲಿ ಇದೆ.
ತೋರಿಸ್ತೀರಾ ಹೆಂಗ್ ಮಾಡಿದ್ರಿ ಅಂತ?
ಬನ್ರಿ ಬನ್ರಿ, ನಾವು ತಯಾರಿಸ್ತೀವಿ ಇದೆ.
ಬರ್ರಿ. ಹಾಯ್ ಪುಟ್ಟಿ, ಹಾಯ್.
ಬನ್ರಿ, ಇದೆ ನೋಡ್ರಿ, ಇದೇ ನಮ್ದು ಗೋಡೆನು.
ಇವೆಲ್ಲ ಎಲ್ಲಿಂದ ತರ್ತೀರಿ ಅಣ್ಣ ಅವೆಲ್ಲ?
ಇದು ನಾವು ಕಾಡಲ್ಲಿ ತಗೊಬರೋದು ಕಣ್ರಿ. 108 ಗಿಡಮೂಲಿಕೆ ಇರುತ್ತೆ.
ಕಾಡಿನ್ಯಾಗ ರೀ?
ಇದು ನಾಗರಹೊಳೆ ನಾವು ಜಂಗಲ್ ಹತ್ರ ಕಣ್ರಿ, ಇಲ್ಲಿಂದ ಅರ್ಧ ಕಿಲೋಮೀಟರ್ ಅಷ್ಟೇ.
ಹಾಂ ಹಾಂ
ನಾವು ಜಂಗಲ್ದಾಗ ಹೋಗ್ಬಿಟ್ಟು 3-4 ದಿನ ಅಲ್ಲಿ ಸ್ಟೇ ಮಾಡಿಬಿಟ್ಟು 108 ಗಿಡಮೂಲಿಕೆ ನಾವು ಸೇವನೆ ಮಾಡ್ಕೊಂಡು ತಗೊಬರೋದು ಕಣ್ರಿ.
ಹಾಂ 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 ರೀ.
ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಈ 4 ಜಾತಿ ಎಣ್ಣೆದಲ್ಲಿ 108 ಗಿಡಮೂಲಿಕೆ ಹಾಕಿಬಿಟ್ಟು ನಾವು ಬೇಯಿಸೋದು ಕಣ್ರಿ.
ಹ್ಞೂ ಹ್ಞೂ
ಬೇಯಿಸ್ಬಿಟ್ಟು ನಾವು ಆಲ್ ಓವರ್ ಇಂಡಿಯಾ ಡೆಲಿವರಿ ಮಾಡ್ತಿದ್ದೀವಿ ಕಣ್ರಿ.
ಆಲ್ ಓವರ್ ಇಂಡಿಯಾ ರೀ.
ಹೌದು,
ಮತ್ತು ಹೆಂಗೆ ರೆಡಿ ಮಾಡ್ತೀರಣ್ಣ ಇದನ್ನೆಲ್ಲ?
ಇದು ನಾವು ರೆಡಿ ಮಾಡೋ ಪ್ರೊಸೆಸ್ ನಿಮ್ಮನ್ನ ತೋರಿಸ್ಕೊಡ್ತೀವಿ.
ಮತ್ತು ಈಗ ಇದು ನಮ್ಗೆ ಡೈರೆಕ್ಟಾಗಿ ನೋಡಿ ಬೇಕಂದ್ರೆ ಹೆಂಗೆ ಬರ್ಬೇಕು ರೀ ನಾವು ಇದಕ್ಕೆ?
ನೀವು ಡೈರೆಕ್ಟ್ ಬಂದು ತಗೋಬೇಕಾದ್ರೆ ಮೈಸೂರು ಮತ್ತು HD ಕೋಟೆ ತಾಲೂಕು, ಈ ಆದಿವಾಸಿ ವಿಲೇಜು ಟೈಗರ್ ಬ್ಲಾಕ್ ಅಂತ ನಮ್ಮೂರು, ಟೈಗರ್ ಬ್ಲಾಕ್, ಇಲ್ಲಿ ಡೈರೆಕ್ಟಾಗಿ ಬಂದು ತಗೋಬೋದು.
ಟೈಗರ್ ಬ್ಲಾಕ್ ರೀ. ಹಾಂ ಹಾಂ. ಮತ್ತು ನಮ್ಮ ಮನೆ ದೂರ, ಊರು ದೂರ ಇತ್ತಂದ್ರೆ ನಮ್ಗೆ ಅಲ್ಲೇ ತರ್ಸ್ಕೋಬೇಕಂದ್ರೆ ಹೆಂಗೆ ಮಾಡ್ಬೇಕು ರೀ?
ನೀವು ಇಲ್ಲಿ ಬರ್ಬೇಕಂತ ಅವಶ್ಯಕತೆ ಇಲ್ಲ.
ಹಾಂ ರೀ.
ನಮ್ಮ ಬ್ಯಾನರ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರ್ತಾರೆ ಕಣ್ರಿ.
ಹಾಂ ಹಾಂ
ಬ್ಯಾನರ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಮತ್ತೆ ನಮ್ಮ ಸ್ಕ್ರೀನ್ದಾಗ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ.
ಅಂಬರ್. ಹಾಂ ರೀ. ಹಾಂ ರೀ.
ಅದನ್ನು ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಕ್ಯಾಶ್ ಆನ್ ಡೆಲಿವರಿ ಮೂಲಕ ತರಿಸ್ಕೋಬೋದು.
ಹ್ಞೂ ಹ್ಞೂ ಡನ್.
ಮನೇಲಿ ಕೂತ್ಕೊಂಡು ನೀವು ಕ್ಯಾಶ್ ಆನ್ ಡೆಲಿವರಿಲಿ ತರಿಸ್ಕೋಬೋದು.
ಹ್ಞೂ.
ಸರಿನಾ? 15-20 ದಿನದಲ್ಲಿ ನಿಮಗೆ ಉದುರೋ ಕೂದಲು ಎಲ್ಲ ಡ್ಯಾಂಡ್ರಫು ಮತ್ತೆ ಸ್ಕಿನ್ ಅಲರ್ಜಿ ಎಲ್ಲ ಇರ್ತದಲ್ಲ, ಮತ್ತೆ ಕೂದಲು ಬೇರ್ ಸಮೇತ ಹೋಗೋದಿರ್ತದಲ್ಲ, ಅದು ನಿಮ್ಗೆ 15-20 ದಿನದಲ್ಲಿ ಸ್ಟಾಪ್ ಆಗುತ್ತೆ.
ಮತ್ತು ನೀವೇನು ಇದು ಸುಳ್ಳು ಹೇಳತ್ತೀರೇನು ರೀ? ಕೂದಲ ಏನು ವಜ್ರದನ್ರಿ ಇದು? ಹೇಳ್ರು.
ಇಲ್ಲ, ಜಾಸ್ತಿ ಜನಕ್ಕೆ ಆ ಡೌಟ್ ಇದೆ ಕಣ್ರಿ, ಇದು ವಿಗ್ಗು ಟೋಪ್ ಅಂತ ಅಸಲಿ ಕೂದಲು ಕಣ್ರಿ.
ಹಾಂ ಹಾಂ. ನೀವು ಇದನ್ನ ಆರ್ಡರ್ ಮಾಡ್ಬೇಕಂದ್ರೆ, ಡೈರೆಕ್ಟ್ ಆರ್ಡರ್ ಮಾಡ್ಬೇಕಂದ್ರೆ ಇಲ್ಲ ನಂಬರ್ ಬರ್ತದೆ, ನಂಬರ್ ಕಾಲ್ ಮಾಡಿರಿ, ಮೆಸೇಜ್ ಮಾಡಿರಿ, ವಾಟ್ಸಪ್ ಮಾಡಿರಿ. ಅವ್ರು ನಿಮ್ಗೆ ಕನ್ಫರ್ಮ್ ಆಗ್ಬೇಕಂದ್ರೆ ವಿಡಿಯೋ ಕಾಲ್ ಮಾಡಿ ಅದನ್ನ ಕನ್ಫರ್ಮ್ ಮಾಡ್ಕೋರಿ, ಯಾವ ಹೌದಲ್ಲ ಅಂತೇಳಿ. ಮಾರ್ಕೆಟ್ನಾಗ ಫೇಕ್ ಆಯಿಲ್ ಬರಾಕತ್ತ ಅಂತ ಕೊಡ್ರಿ ಅದು.
ಇದೆ ಇದೆ,
ಸ್ನೇಹಿತರೆ, ಮಾರ್ಕೆಟ್ನಾಗ ಫೇಕ್ ಆಯಿಲ್ ಇದ್ರೆ ಅಡ್ರೆಸ್ ಇರಂಗಿಲ್ಲ, ನಂಬರ್ ಇರಂಗಿಲ್ಲ, ಇದಕ್ಕೆ ಏನೇನು ಇದಕ್ಕೆ ತಳ ಇಲ್ಲ ಬುಡ ಇಲ್ಲ, ಇದಕ್ಕೆಲ್ಲ ಐತಿ. ಬೇಕಾದ್ರೆ ನೀವು ನಂಬರ್ ಕಾಲ್ ಮಾಡ್ರಿ, ಬೇಕಾದ್ರೆ ಇಲ್ಲೇ ಸ್ಪಾಟ್ನೇ ಬರ್ಬೋದು, ನೀವು ಬಂದು ನೋಡಿ ನೋಡಿ ಖರೀದಿ ಮಾಡ್ರಿ.
ಆಲ್ ಓವರ್ ಇಂಡಿಯಾದಲ್ಲಿ ಡೆಲಿವರಿ ಇದೆ. ಕರ್ನಾಟಕದಲ್ಲಿ 3ರಿಂದ 4 ದಿನ ತನಕ ನಾವು ಡೆಲಿವರಿ ಮಾಡ್ಕೊಂಡು ಹೋಮ್ ಡೆಲಿವರಿ ಮಾಡಿ ಕೊಡಿಸ್ತೀವಿ ಕಣ್ರಿ.
ಹೋಮ್ ಡೆಲಿವರಿ ಬರ್ತದೆ ರೀ, ಸೀದಾ ಮನೆಗೆ ಬರ್ತದೆ ರೀ.
2ರಿಂದ 2.5 ಮುಚ್ಚಳ ಹೆಣ್ಮಗಿಗೆ, ಗಂಡು ಮಕ್ಕಳಿಗೆ ಇದರಿಂದ 1ರಿಂದ 1.5 ಮುಚ್ಚಳ ಹಚ್ಚಿದ್ರೆ ಸಾಕಣ್ರಿ.
ಹಾಂ ರೀ.
ನೋಡಿ, ಮಸಾಜ್ ಮಾಡೋದು ಚೆನ್ನಾಗಿ ಬುಡಕ್ ಮಸಾಜ್ ಮಾಡಬೇಕು.
ಯಾಕೆ ಬೇಕಾಗ್ತದೆ ನೋಡ್ರಿ.
ಸುಮ್ಮ ಅಂತಾರಲ್ಲ
ಯಪ್ಪ, ತಿನ್ನಕೇನ್ ತಗೊಂಬಂದಿ?
ತಿನ್ನಾಕ ನೀನ್ರ ತೊಂಬಪ್ಪ, ನನ್ನ ಕಡೆ 5 ರೂಪಾಯಿ ಕೊಡ್ತೀನಿ, ಹೋಗಿ ನೀನ್ರ ತುಂಬ.
ಹ್ಮ್ ಯಾವ ಬೇ ಜಲ್ದಿ ಬಾ ಬೇ, ಅಪ್ಪ ಬಂದಾನ.
ಅಂಗಡಿಗೆ ಹೋಗ್ಬಪ್ಪ ಆಯ್ತಾ? ನಾ ತೋರ ಒಳಗೆ ತೊಳೆದಿಡು, ಸ್ವಲ್ಪ ರೆಸ್ಟ್ ಮಾಡ್ತೇನೆ.
ಹ್ಮ್
ರೀ ರೀ ಹೇಳ್ರಿ ಮ್ಯಾಲ.
ಏನು ಮಾಡಲಿ, ಏನು ಮಾಡಲಿ?
ಅಲ್ಲ, ಒಂದ್ ಸ್ವಲ್ಪ ಕುಂತ್ ಮಾತಾಡ್ರಿ, ಹುಡುಗನ್ ಜೋಡಿ ಮಾತಾಡ್ರಿ, ನನ್ ಜೋಡಿ ಮಾತಾಡ್ರಿ.
ಅಪ್ಪ ನನ್ನ ಜೊತೆ ಆಟ ಆಡಪ್ಪ, ಅವನ ಜೊತೆ ಆಡಪ್ಪ.
ನಿಮ್ಮೊಂದು ಜೊತೆ ಆಟ ಆಡ್ಬೇಕಾ? ನಿಮ್ಮೊಂದು ಜೊತೆ ಆಡೋದಕ್ಕೆ ನೀವು ಹುಟ್ಟಿವಲ್ಲ
ಇರ್ಲಿ ಬಾಪ, ನನ್ನ ಜೊತೆ ಆಟ ಆಡಪ್ಪ.
ಹೋಗಲ್ಲ, ನಂಗೆ ಆಗಂಗಿಲ್ಲ, ಸುಸ್ತಾಗಿರ್ತದೆ. 12 ತಾಸು ಕೆಲಸ ಮಾಡಿ ಬಂದಿರ್ತೇವೆ ನಾವು, ನಮ್ಗೆ ಸಾಕು ಸಾಕಿರ್ತದೆ, ಅರ್ಥ ಮಾಡ್ಕೊ. ನಾನು ಮಕ್ಕೋತೀನಿ ಹೇಳವನಿಗೆ.
ಯಪ್ಪ ಹಂಗ್ಯಾಕ್ ಮಾಡ್ತೀಯಪ್ಪ?
ರೀ, ಒಂದ್ 5 ನಿಮಿಷ ಕುಂತ್ ಮಾತಾಡ್ರಿ.
ಬರ್ತಿ ಕೆಲಸ ಮಾಡ್ತಿ, ಮುಖಂಡ್ಬಿಡ್ತೀಯಪ್ಪ.
ಮತ್ತೇನು ಮಾಡಲಿ ಅಣ್ಣ, ಸಾಕಾಗ್ಯದ. 12 ತಾಸು ಡ್ಯೂಟಿ ಐತಿ, ಯಾರು ಮಾಡ್ತಾರ ಸೆಕ್ಯೂರಿಟಿ? ನಾಯಿ ಕಾಯ್ದಂಗೆ ಕಾಯ್ಬೇಕಲ್ಲ 12 ತಾಸು ಗೇಟ್. ಸುಸ್ತಾಕದ ಮನುಷ್ಯಾಗ. 12 ತಾಸು ಡ್ಯೂಟಿನ ಅಲ್ಲೇ ಮಾಡ್ತೀನಿ, 2 ತಾಸು ಹೇಳಕ್ಕೆ 1 ತಾಸು. ನಾ ಮಕ್ಕೋತೀನಪ್ಪ, ಸುಸ್ತಾಗಿ
ಅಲ್ರಿ, ಒಂದಿನಾರ ನೀವು ತಿಂದಿ ಉಂಡಿ ಅಂತ ಕೇಳ್ತೀರಿ, ಒಂದಿನಾರ ನನ್ ಜೋಡಿ ಚಂದ ಕುಂತ್ ಮಾತಾಡಿರಿ. ಇಷ್ಟ ದಿನ ಆತ್ ಮದ್ವೆ ಆಕ್ಯಾರ, ಹೊರಗೆ ಹೋಗೋಣ ಬಾ ಅಂತ ಒಂದಿನಾರ ಕೇಳ್ತೀರಿ ನೀವು?
ಆಗಂಗಿಲ್ಲ. 12 ತಾಸು ಡ್ಯೂಟಿ ಮಾಡಿ ಬಂದಿರ್ತೀನಿ, ರೆಸ್ಟ್ ಮಾಡ್ತೀನಿ ಬಿಡ್ರಿ, ನಂಗೆ ತಲೆ ತಿನ್ಬೇಡ್ರಿ ಹೇಳ್ತೀನಿ.
ಅಲ್ರಿ, ನೀವ್ ರೆಸ್ಟ್ ಮಾಡ್ತೀನಿ ಅಂತಂದ್ರ ಎದಕ್ ಲಗ್ನ ಆಗಿರಿ ನಂಗ? ಒಂದ್ ದಿನಾನು ಚಂದ ಮಾತಾಡಂಗಿಲ್ಲ ನನ್ ಜೋಡಿ, ಹೆಂಗ್ರಿ ಹಿಂಗಾದ್ರ?
ಏನು ಮಾತಾಡ್ಲಿ, ಏನು ಮಾತಾಡ್ಲಿ ನಿನ್ ಕೂಡ, ಏನು ಮಾತಾಡ್ಲಿ ನಾ?
ಹಂಗ್ಯಾಕ ಸಿಟಿಗೆ ಬರ್ತೀರಿ ನೀವು? ನಾ ಯಾರ ದಾರಿ ಕಾಯ್ಬೇಕ್ರಿ? ಹೊರಗಿನ ಸಂಚಾನ ಬರೀ 4 ಈ ಗೋಡೆ ಮಧ್ಯೆ ನನ್ಗೆ ಇದ್ದಿದ್ದು ಸಾಕಾಗೈತಿ. ನನಗೆ ಒಂದ್ ಸ್ವಲ್ಪ ನಿಮ್ ಜೋಡಿ ಟೈಮ್ ಬೇಕ್ರಿ, ನಿಮ್ ಜೋಡಿ ಮಾತಾಡ್ಬೇಕ, ನಿಮ್ ಜೋಡಿ ಅಡ್ಡಾಡ್ಬೇಕು, ನನಗೂ ಭಾಳ ಆಸೆ ಇರ್ತಾರ, ಅರ್ಥ ಮಾಡ್ಕೊರಿ. ನೀವ್ ಹಿಂಗ್ಯಾಕ್ ಮಾಡತ್ತೀರಿ?
ನಾ ವಾರಕ್ಕೆ 6 ದಿನ ಕೆಲಸ ಮಾಡ್ತೀನಿ, ಸಿಗುದಾ ಸಂಡೇ ಒಂದಿನ ಪ್ರೀತಿ, ಅವತ್ತು ನಿದ್ದೆ ಮಾಡ್ತೀನ. ಮತ್ತೆ ತಲೆ ತಿನ್ಬೇಡ, ನಿದ್ದೆ ಮಾಡಕ್ ಬಿಡು, ಟೆನ್ಷನ್ ಆಗಿರುತ್ತೆ. 12 ತಾಸು ಡ್ಯೂಟಿ ಮಾಡಿ ಬಂದಿರ್ತೀನ. ಹೇಳು ಅಲ್ಲಿ ಮಗುಗ ಹೇಳು ಏನಂತಾರ.
ನಾ ಏನ್ ಹೇಳ್ಬೇಕು?
ಅಲ್ರಿ ರೀ, ಅವ ಸಣ್ಣ ಹುಡುಗ ಅದಾನ, ಮತ್ತ ಜಗ ತರವನ
ಹೋಗ ಒಳಗೋಗಿ ಅಂತ ಕಡೆ ತೊಗೊಂಡ್ ಹೋಗಿದ್ರೆ ಹೋಗು, ವಾಶ್ ಮಾಡಿ ಹೋಗು.
ಮಕ್ಕೊಂಡ್ ನಿದ್ದೆ ಮಾಡ್ತಾನ, ಅನ್ಯಾಕ್ ಬಂದಿದ್ರಿ ನೀವ?
ಹೈರಾಣ ಆಗಿರ್ತದೆ 12 ತಾಸು ಅಲ್ಲಿ, 12 ತಾಸು ಕೆಲಸ ಮಾಡಿ ಬಂದಿರ್ತೀನಿ, ನಿದ್ದೆ ಮಾಡಕ್ ಬಿಡು ನನಗೆ, ಹೊಯ್ಕೋತಾರ ಅಲ್ಲಿ.
ಅಲ್ಲ, ಎಲ್ಲಾರು ಕೆಲಸ ಮಾಡ್ತಾರ, ಹೆಂಡತಿ ಮೊನ್ನೆ ಟೈಮ್ ಕೊಡಕ.
ಏ ಹೋಗು ಹೋಗ ಹೋಗು,
ಯಾವ ನೋಡ್ದೆ.
ವಾದ್ ಬಿಡ್ತೀನಿ ಹೇಳದ್ ನಾವು, ಹೋಗಡೆ.
ಹ್ಮ್, ಹೋಕೇನ್ ತಗೋರಿ, ಹಿಂಗ ಮಾಡ್ಕೊಂಡ್ ಕುಂದ್ರಿ ನೀವ. ಒಂದ್ ಸ್ವಲ್ಪ ಮಾತಾಡಕ್ಕೂ ಬಿಡಂಗಿಲ್ಲ ಅಲ್ರಿ ನೀವ.
ಹೆಂಗ್ ಓದಿತ್ತ ನೋಡವ ನನ್ಗ.
ಬಾಲ ನೀವ್ ಒಳಗ.
ಕಿಂಕರರೇ,
ಯಮಧರ್ಮ,
ಚಿತ್ರಗುಪ್ತ ಎಲ್ಲಿ ಕಾಣುತ್ತಿಲ್ಲವಲ್ಲ?
ಚಿತ್ರಗುಪ್ತನವರ ಹೆಂಡತಿಯರ ಕುಬಸೈತತ್ರಿ ಆ ಕಡೆ ಅವ.
ಕುಬ್ಸಕ್ ಹೋಗ್ಯಾನ್ರಿ.
ಎಲ್ಲಾ ದುರುಳ.
ನಮಗೆ ಹೇಳಿಲ್ರಿ ಮಹಾಪ್ರಭು.
ಹುಡುದಟ್ಟಿ ಕಾರ್ಯಕ್ರಮ ಚೆನ್ನಾಗೈತೆ.
ಇಲ್ಲ ಪ್ರಭು, ಬುಂದೇದ ಕಾಳ ಸಲುವಾಗಿ ಯುದ್ಧವೇ ನಡೆದು ಹೋಯಿತು.
ಸಾವಿರಾರು ಜನರು ಸತ್ತರಂತೆ ಪ್ರಭು.
ಅಯ್ಯೋ ದುರ್ವಿಧಿಯೇ, ಛೇ, ಅವನು ಒಬ್ಬ ದುರ್ಲ, ನಾಲ್ಕು ಮುಂದೆ ಕಾಲದಲ್ಲಿ ದೊಡ್ಡ ಜಗಳ ಹಚ್ಚಿದ್ದಾನೆ. ಈ ಲೋಕಕ್ಕೆ ಬಂದ ನಮ್ಮ ಧ್ಯೇಯ.
ಪ್ರಭು, ಭೂಲೋಕದಲ್ಲಿ ದುಷ್ಟರು ದುರ್ಮಾರ್ಗರು ಜಾಸ್ತಿ ಆಗಿದ್ದಾರಂತೆ.
ಜಾಸ್ತಿ ಆಗಿದ್ರಂತೆ.
ಹಾ, ಆಗಿದ್ದಾರೆ ಆಗಿದ್ದಾರೆ. ನಾನು ನೋಡಿದ್ದೇನೆ, ನನ್ನ ಆಸ್ಥಾನಕ್ಕೆ ನನ್ನ ಗುಡಿಗೆ ಕೈ ಮುಗಿಯುವವರೇ ಕಮ್ಮಿ ಆಗಿದ್ದಾರೆ.
ಇನ್ಮುಂದೆ
ಯಮಕಿಂಕರರೇ,
ಪ್ರಭು,
ಹಾ ಪ್ರಭು.
ನಮ್ಮ ಆಸ್ಥಾನದಲ್ಲಿದ್ದ ಕ್ರಿಮಿ ಕೀಟಗಳನ್ನೆಲ್ಲ ಚೆಲ್ಲಿಬಿಡಿ. ಅಲ್ಲಿಂದ ಒಂದು ಮಹಾಮಾರಿಯನ್ನು ಇಡೀ ಜಗತ್ತಿಗೆ ಪಸರಿಸಿ ಬಿಡಿ.
ಆಗಲಿ ಪ್ರಭುಗಳೇ.
ಎಲ್ಲ ದುಷ್ಟ ಜನರು ನಮ್ಮ ಆಸ್ಥಾನಕ್ಕೆ ಬಂದು ಬಿಡಲಿ.
ಪ್ರಭುಗಳೇ, ಇಲ್ಲಿರುವ ದುಷ್ಟ.
ಈ ದುಷ್ಟ ಮಾನವನಿಗೆ ಹಾಕಿಕೊಳ್ಳಕ್ಕೆ ಪಾಶ.
ಯಾರು? ಹಲೋ, ಇವನು ಏ ನಾಯಿ ಮಾಡಿ ಬಿಡ್ರಲೇ. ಅಲ್ಲ ಮಹಾಪ್ರಭು, ನನ್ನಿಂದ ಏನ್ ತಪ್ಪಾಗಿದೆ ಹೇಳಿ. ಅಯ್ಯಪ್ಪ, ಹೊಡಿಬಾರ್ದು ನಿಮ್ಮ ಅವನ. ಅಲ್ಲ ಹರ್ಷ ಮಕ್ಕಳು ಯಾರು ನೀವು?
ಬಿಡ್ರಿ ಅವ್ರಿಗೆ.
ಅಯ್ಯಪ್ಪ, ಏನ್ ತಪ್ಪಾಗಿದೆ ಹೇಳಿ ಮಹಾಪ್ರಭು, ನನ್ನಿಂದ ಏನ್ ತಪ್ಪಾಗಿದೆ ಹೇಳೋ? ಕಡಿಮೆ ಹೇಳ.
ಇವನನ್ನು ಕರೆದುಕೊಂಡು ಕುದಿಯುತ್ತಿರುವ ಎಣ್ಣೆಯಲ್ಲಿ ಇವನ ಮುಕುಳಿಯನ್ನು ಇಡಿ.
ಮತ್ತೆ ಮತ್ತೆ ಬಾಡಿ ಇಲ್ಲ. ಅಯ್ಯಪ್ಪ, ಕೂತೆ ಕೂತೆ.
ತಳ್ಕೊಂಡ್ರು
ನನ್ನಿಂದ ಏನ್ ತಪ್ಪಾಗಿದೆ ಮಹಾಪ್ರಭು?
ದುರ್ಲ ದುನ್ಮಾರ್ಗಿ, ಬರೇ ದುಷ್ಟ ಚಟಗಳಿಗೆ ಬಲಿಯಾಗಿ ದುಷ್ಟ ಕ್ರೀಡೆಗಳನ್ನು ಮಾಡುತ್ತಿರುವೆ ಭೂಲೋಕದಲ್ಲಿ.
ಏನ್ ಮಾಡಿದನ್ರಿ ಇವ?
ಏನ್ ಮಾಡಿದ ನೀ ಅವನಿಗೆ ಸಾಥ್ ಕೊಡ್ತೀಯ?
ಅಯ್ಯಪ್ಪ ಮಹಾಪ್ರಭು, ಅಂತದೇನು ಮಾಡಿದ್ರೆ?
ಸಾಥ್ ಕೊಡ್ತೀಯ ಅವನಿಗೆ?
ಅಯ್ಯಪ್ಪ ಅಯ್ಯಪ್ಪ ಮಹಾಪ್ರಭು ಬಿಡಿ, ನನ್ನಿಂದ ತಪ್ಪಾಯ್ತು.
ಪ್ರಭು, ಈತನಿಗೆ ಒಂದು ಚೀಲ ಶೇಂಗಾ ತಿನ್ನಿಸಿ ಮ್ಯಾಗ ಒಂದ್ ಅರ್ಧ ಬಕೆಟ್ ನೀರು ಕುಡಿಸ್ಬಿಟ್ರೆ ಸಂಡಸ ಸತ್ತು ಬಿಡ್ತಾನೆ.
ಅದಾಗೋದು ಇನ್ನೂ ಏನೋ ಬೇಕು, ಇನ್ನೂ ಘೋರ ಕಠಿಣ.
ಘೋರವಾದ ಶಿಕ್ಷೆಯನ್ನು ಕೊಡಬೇಕು ನಿಮ್ಗಿನ. ಪ್ರಭು, ಈತನಿಗೆ 100 ಕಪ್ಪಿ ವಡಾಪಾವ್ ತಿನ್ನಿಸೋಣ.
ಅದಾಗೋದು ಆಗೋದು ಇನ್ನೂ ಘೋರ, ಇನ್ನೂ ಕಠೋರ.
ಬಿಟ್ಬಿಡಿ ಅಪ್ಪ, ನನಗೆ ತಪ್ಪಾಗ್ಯದ.
ನಿನ್ನ ಕೊನೆಯ ಆಸೆ ಏನಾದ್ರೂ ಹೇಳು, ಅದನ್ನು ಈಡೇರಿಸ್ತೇನೆ.
ನನ್ನ ಕೊನೆ ಆಸೆ ಇದು ಬಿಚ್ಚಿಬಿಟ್ಟು ಓಡೋಗ್ಬಿಡ್ತೀನಿ. ಅದೇ ಇದು ಬಿಚ್ಚಿಬಿಟ್ಟು ಓಡೋಗ್ತೀನಿ.
ಅದನ್ನು ಬಿಟ್ಟು ಹೇಳು.
ಇವ್ರಿಗೆಲ್ಲೋ ನೋಡಿನ ನಾನ.
ಎಲ್ಲಿ ನೋಡಿ ಪಟ್ಟಣ ಹೇಳ
ಮಾನವ, ನಿನ್ನ ಕೊನೆಯ ಆಸೆಯನ್ನು ತಿಳಿಸು.
ಮಹಾಪ್ರಭು. 2 ನಿಮಿಷ ಬಿಟ್ಟು ಬಿಡ್ರಿ, ಪಟ್ಟಣ ಇದು ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲ, ಅದು ಸಾಧ್ಯವಿಲ್ಲ.
ಮ್ಯಾಗು ಮ್ಯಾಗು ತಡೆಯಕ್ಕಾಗಲ್ದು, ತೆಳಗು ತಡೆಯಕ್ಕಾಗಲ್ದು, ಜಲ್ದಿ ಬಿಟ್ಟು ಬಿಡ್ರಿ ಪಟ್ರ.
ಅದು ನಮ್ಮ ಲೋಕದಲ್ಲಿ, ಅದು ಏನಿದ್ರು ನಮ್ಮ ಲೋಕದಲ್ಲಿ ಬಿಸಿ ಎಣ್ಣೆ ಜೊತೆಗೆ ನಿನ್ನ ಹೊಸ ಟ್ರೀಟ್ ಅಲ್ಲೇ.
ಅಲ್ಲಿ ಮಾಡ್ತೀನಿ, ಇಲ್ಲಿ ಮಾಡ್ತೀನಿ.
ನೋವೇ, ಅದೇನಿದ್ರು ಅಲ್ಲೇ ಮಾಡಬೇಕು, ಅದೇ ನಿನಗೆ ನರಕ.
ಮನುಷ್ಯ ಸ್ವಲ್ಪ ಸಾಯ್ಬೇಕಂದ್ರೆ ಅದು ಪಟ್ಟಣ ಏನು ಬಿಡ್ಬೇಕಂತ ಅಂತ.
ಇಲ್ಲ, ಮತ್ತೆ ಬೇರೆ ಏನಾದ್ರೂ ಹೇಳು.
ಯಮಧರ್ಮ, ನಾನು ನಿನ್ ದೊಡ್ಡ ಪ್ಯಾನು ಮಾಮ. ಈಗ ಇಲ್ಲಿ ನೋಡಿ, ನಿನ್ DP ಇಟ್ಟಿ ನಾನು ಬೇಕಾದ್ರೆ ಸೆಲ್ಫಿ ನೋಡ್ಕೋತೀನಿ ನನಗೆ.
ಮಹಾಪ್ರಭು, ಪ್ರಭುಗಳೇ,
ಯಾರು
ಎಲ್ಲರೂ ಯಮಧರ್ಮನೊಂದಿಗೆ ಸೆಲ್ಫಿ ಯಾವಾಗ ತೆಗೆದುಕೊಳ್ಳುತ್ತಾರೆ ಮಗುವೆ? ತಮ್ಮ ಕೊನೆ ಕ್ಷಣದಲ್ಲಿ.
ಗೊತ್ತಿಲ್ಲ ಯಮಧರ್ಮ. ಹಾ, ಹಂಗ ಡೀಟ್ ಮಾಡ್ತೀನಿ.
ಅವರು ನಮಗೆ ಪ್ರಿಯವಾದ ಸ್ಥಳದಲ್ಲಿ. ಕುಳಿತುಕೋ ಮಗುವೆ, ಕುಳಿತುಕೋ.
ಪ್ರಭುಗಳೇ, ಈ ಮಾನವನ ಮಾತನ್ನು ನಂಬಬೇಡಿ.
ನಿನ್ನ ಕೊನೆಯ ಆಸೆಯನ್ನು ಹೇಳು.
ನಂಬಬೇಡಿ.
ಮಹಾಪ್ರಭು, ನನ್ನ ಕೊನೆ ಆಸೆಯನ್ನು ಈಡೇರಿಸಿರುವ ಭಾಷೆ ಕೊಡಿ.
ಕೊಡಲೆ.
ಬೇಡ ಪ್ರಭು,
ಬೇಡ ಪ್ರಭು, ಈ ಮಾನವನ ಮಾತಿಗೆ ಮರುಳಾಗದಿರಿ.
ನಂಬಬೇಡಿ.
ಇರಲಿ, ಅವನು ನನ್ನ ಅಭಿಮಾನಿಯಂತೆ. ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ.
ಕೇಳ ಮಹಾಪ್ರಭು.
ಕೇಳು ಮಗುವೇ.
ಕೇಳ ಸಾಯಿ.
ಮಹಾಪ್ರಭು, ನಿಮ್ಮ ಲೋಕಕ್ಕೆ ಬರಲು ನನಗೆ ಆಸೆ ಇಲ್ಲ. ನನ್ನನ್ನು ಭೂಲೋಕದಲ್ಲಿ ಬಿಟ್ಟು ಹೋಗಿ ಪ್ಲೀಸ್. ಭಾಷೆ ಕೊಟ್ಟಿದ್ದೀರಾ, ಮರ್ಯಾದಿರಿ.
ಏ ಹೋಗಲೇ, ಹಿಂಗೆ ಮಾಡಿ ಅವಾಗೆ ಆ ಟೈಮ್ದಾಗ ಸತ್ಯ ಸಾಯ್ತಾರೆ ನನಗೆ ಬಡ್ದಾಳ. ಆಣಿ ಇರ್ತದ, ಆಣಿ ಇಲ್ಲ ಏನಿಲ್ಲ, ಬಾರ ನಮ್ಮ ಲೋಕಕ್ಕೆ ಬಾ.
ಮಹಾಪ್ರಭು ಆನೆ ಮಾಡ್ರಿ,
ಏ ಆಗ ಆಣಿ ಗಿಣಿ ಜೈ, ಆಡಿನ ಮುಕ್ಳಿ ಕೊಯ್ ನಡಿ ಅವಲೇ ನಡಿ.
ಆನೆ ಮಾಡ್ರಿ ಮಹಾಪ್ರಭು.
ಪ್ರಭು, ಆಕೆಯನ್ನು ಕರೆತರಲಿ.
ಬೇಡ, ಅವಳು ಪಾಪದಲ್ಲಿ ಅವಳು ಇನ್ನ ಮುಗಿದಿಲ್ಲ, ಇಲ್ಲ ಐತಿ ನಾ ಬಗೆಡಾಗ.
ಆಕೆ ಏನು ತರಲಿ?
ನಾ ಅಂತದೇನು ಮಾಡಿಲ್ಲಪ್ಪ.
ನೀನು ನಮ್ಮ ಲೋಕಕ್ಕೆ ನಡಿ. ಕಿಂಕರರೇ, ಬಂದ ಕೆಲಸ ಮುಗಿಯಿತು. ಇನ್ನೊಬ್ಬ ದುರನ್ನು ಎತ್ತಿಕೊಂಡು ಹೋಗೋಣ ನಡೀರಿ.
ಆಕೆಯನ್ನು ಕರೀತಾರಲಿ.
ನಡ್ರಿ ಅಡ್ಸಿ ಮಕ್ಕಳೇ.
ಏಯ್, ಯಾವ ಕಂಪ್ನಿ? ಯಾವ ಕಂಪ್ನಿಯವ್ರು? ಏಯ್
ಧರ್ಮ ಯಮ ಧರ್ಮ.
ಹಾಂ, ಎಷ್ಟು ದಿನ ಪ್ರಾಕ್ಟೀಸ್ ಮಾಡ್ರಪ್ಪ? ಮನೋನ್ ಹೇಳ್ತಾನವ. ಯಾವ ಕಂಪ್ನಿ?
ಕಿಂಕರರೇ, ಅವನಿಗೆ ಸರಿಯಾಗಿ ಹೇಳಿ.
ಏಯ್, ಯಮಧರ್ಮರಾಜ ಅದನವ.
ಹೌದಾ?
ಮಹಾಪ್ರಭು ಏಕವಚನದ ಮಾತಾಡ್ತಿ.
ಕಿಟಕಿ ನೀವು
ಮಾತಿನ ಮೇಲೆ ನಿಗಾ ಇರಲಿ.
ಅಣ್ಣ ಏನ್ ಬೇಕು ಹೇಳ್ರಿ ಬಡವಡ.
ನಾವು ಒಂದು ಊಟ ಹಚ್ಚು.
ಊಟ ನಿಮ್ಗೆ ತಲೆ ಮಾಂಸ,
ನಮ್ಗೆ ಒಂದು ತಲೆ ಮಾಂಸ,
ನನಗೊಂದು ಗುಡ್ಡೆ ಮಾಂಸ.
ನನಗೆ ಮಾಂಸದ ಮುದ್ದೆ,
ಗುಡ್ಡೆ ಮಾಂಸ. ಏ ಖಾನಾವಳಿ ತಗೋ, ಇಲ್ಲಿ ಎಲ್ಲ ಸಿಗಲ್ಲ ಎಲ್ಲ.
ಏ ಸಾದಾ ಊಟ ಸಿಗ್ತೈತೆ ಒಲೆ, ಎಲ್ಲಿ ಯಾಕ
ಎಲ್ಲಿ ಎಲ್ಲಿ ನೀವು? ನಿಮ್ಗೇನ್ ಬೇಕ್ರಿ?
ನನಗೆ ದೊಣ್ಣೆ ಬಿರಿಯಾನಿ.
ಏ ದೊಣ್ಣೆ ಬಿರಿಯಾನಿ ಸಿಗಲ್ಲ, ಏನಿದ್ರು ಸಿಗ್ತದ. ಇದು
ತಿಂತಾರಣ ಒಂದು ಅವ್ನು ಬರೋಬ್ಬರಿ ನೋಡಿ ಬಿರಿಯಾನಿ
ಏ ಬರಬರ ಹೇಳ್ರಿ,
ಮಾನವ ಏನು ಮಾತಾಡ್ತಾರ ಅವನು?
ಕಾಮಿಡಿ ಮಾಡಕ್ ಹೋಗ್ಬೇಡ್ರಿ, ಹೇಳ್ರಿ.
ಬರೋಬ್ಬರಿ ಹೇಳಿದ ನೋಡವ, ರಾಕ್ಷಸರಿಗೆ ತಿನ್ನಂತದ ಬರೋಬ್ಬರಿ ಹೇಳ್ದ.
ಯಾರು ರೊಟ್ಟಿ ಹಚ್ಚಲ ಚಪಾತಿ ಹಚ್ಚಲ ಹೇಳ್ರಿ. ಏನ್ ಬೇಕು ಹೇಳ್ರಿ, ಪಲ್ಯ ಬೇಕು ಹೇಳ್ರಿ, ಬೇಕು ಹೇಳ್ರಿ ತೊಂಬ್ರಿ.
ಮಾಂಸದ ಮುದ್ದೆ ತಗೊಂಡು ಬಾವಲಕ.
ಏ ಮಾಂಸ ಮಾಂಸ ಎದು ಖಾನಾವಳಿ ಐತಿ ಇಲ್ಲಿ
ಏ ಸಾದಾ ಖಾನಾವಳಿ ಐತೆ ಎಲ್ಲಿ ಹೇಳ್ರಿ ನೀವು?
ಪ್ರಭು, ತೆಗೆದು ಬಿಡ್ಲೆ ಪ್ರಭು.
ಧರ್ಮ ಯಮ ಧರ್ಮ,
ಏ ಆರಾಮ ಹೊರಗಿರ್ನಿ, ಇಲ್ಲಿ ಖಾನಾವಳಿ ಐತಿ, ಸೀದಾ ಮಾತಾಡಿಲ್ಲ.
ಅರೇ ನನ್ನ
ಏ ಸುಮ್ಮದ್ರ ನಮ್ಮ ಲೋಕಕ್ಕೆ ಮಜಾಕ್ ಮಾಡ್ಬೇಡ್ರಿ. ಏನ್ ಬೇಕು ಹೇಳ್ರಿ ಬಡ ಬಡ.
ಧರ್ಮ ಯಮ ಧರ್ಮ.
ಏ ಧರ್ಮ ಗಿರ್ಮ ಏನಿಲ್ಲ.
ನೀವು ಓನರ್ ಕರ್ಕೊಂಬ ಹೋಗು ಹೋಗು ಹೋಗು.
ನಮ್ಮ ಓನರ ಬರಬರ್ ತಲಿ ಮಾಂಸ ಚಿಕನ್ ಮಟನ್ ಅನ್ನತ್ತಾರ ನೋಡ್ರಿ, ಇವ್ರೇ ನೋಡ್ರಿ ಹೊಡ್ಯಾಕ್ ಬರ್ತಾರ ನನಗೆ.
ಮಹಾಪ್ರಭುಗಳೇ, ನಿಮಗೇನು ಬೇಕು?
ಧರ್ಮ ಯಮ ಧರ್ಮ.
ಆಗಿರಲಿ, ನೋಡಿ ಕಲಿತುಕೋ.
ಕಲಿತುಕೋ.
ಏ ನೀವು ಹಿಂಗೆ
ಅಲ್ಲ, ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದ್ರಿ ನೀವು?
ಭಕ್ತ, ನಿನ್ನನ್ನು ನೋಡಿ ನನ್ನ ಹಿರಿಯರು ನೆನಪಾದರು.
ಯಾರು ಇವ್ರು?
ಅದಕ್ಕೆ ನಿನ್ನನ್ನು ಮಾತನಾಡಿಸಲು ಅಲ್ಲಿಂದ ಬಂದಿರುವೆ.
ಯಾರು
ಧರ್ಮ ಯಮ ಧರ್ಮ.
ಅಲ್ಲಿ ಊಟಕ್ಕೆ ಏನ್ ಬೇಕಂತ ಅವರಿಗೆ?
ತಲೆ ಮಾಂಸ ಚಿಕನ್ ಮಟನ್ ತತ್ತಿ ಬೇಕಂತ ಅವ್ರಿಗೆ.
ಗುಡ್ಡೆ ಮಾಂಸ.
ನನಗೆ ದೊಣ್ಣೆ ಬಿರಿಯಾನಿ.
ನೋಡಲ್ಲಿ ಖಾನಾವಳಿಗೆ ಬಂದು ಎಂತ ಮಾತಾಡತ್ತಾರ ನೋಡು.
ಇದು ಶುದ್ಧ ಸಸ್ಯಾಹಾರಿ ಕಾಣೋದು.
ಹಾ
ಧರ್ಮ ಯಮ ಧರ್ಮ.
ಅದು ನಮ್ಮ ಕರ್ಮ. ನೀವು ಇಲ್ಲಿ ಬಂದಿದ್ರೆ ನಮ್ ದೊಡ್ಡ ಕರ್ಮ.
ಏ ಹೇಳೋ ಮರ, ಏನಿಲ್ಲ ಖಾಲಿ ಆಗೈತೆ ಹೇಳ್ರಿ.
ಎಲ್ಲ ಖಾಲಿ ಆಯ್ತು ನೋಡಿ. ಏ ಕಾಸು ಹೋಗ್ಮರೆ, ನಾಟಕ ಮಾಡಕ್ ಮಾತಾಡಕ್ಕೆ
ಏ ಹೇಳ ಹೇಳ
ಕೈ ಬಿಡು ದುಷ್ಟ, ಕೈ ಬಿಡು.
ಏ ಹೇಳ.
ನಮ್ಮ ಲೋಕಕ್ಕೆ.
ಬರ್ರಿ ನಿಮ್ಮಲ್ಲಿ ಎಣ್ಣೆಯಲ್ಲಿ ಎದಿತ್ರಿ, ಕಾಯಿ ಎಣ್ಣೆಯಲ್ಲಿ ಎದಿತ್ರಿ ನಿಂತೇವೆ.
ಏ ತೆಗಿ ಹೋಗ್ ಮಾರ, ಚಿಲ್ಲರ್ ಇಲ್ಲ ನಡಿ.
ಕಳಸ ಕಡೆ.
ಚಿಲ್ಲರ್ ಇಲ್ಲ ಏನಿಲ್ಲ, ಎಲ್ಲ ಮೂರ್ಗ ಅಂಗಡಿಯಾಗ ಏನತ್ತ ನಡಿ ಆ ಕಡೆ.
ಪ್ರಭುವೇ! ಏಯ್!
ಬೇಡ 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 ಕಿಂಕರರೇ ಬೇಡ, ಇದು ನಮ್ಮ ಲೋಕವಲ್ಲ, ಬೇಡ.
ತುಂಬ್ತಾರಂದ್ರ ನೋಡ್ರಿ, ನಮ್ಮ ಲೋಕಕ್ಕೆ ಬರ್ರಿ.
ಇದೇ ನಿಮಗೆ ಮಹಾಪ್ರಭು, ಕಿರೀಟವನ್ನು ಸೀದಾ ಹಾಕಿಕೊಳ್ಳಿ.
ಏನೇ ಎಂತ ಅದು ಉಲ್ಟಾ ಆಯ್ತದು.
ಧರ್ಮ ಯಮ ಧರ್ಮ.
ನಮ್ಮ ಖಾಲಿ ಜಾಗ ಎದಕ್ಕೆ ಹೋದ್ರೆ?
ಪ್ರಭುಗಳೇ, ನಮ್ಮ ಮುಂದಿನ ಪಯಣ
ನನ್ನ ಆ ದುರುಳನ್ನು ಎತ್ತುಕೊಂಡು ನಮ್ಮ ಊರಿಗೆ ಹೋಗೋಣ ಬನ್ನಿ.
ನಡ್ರಿ ಪ್ರಭುಗಳೇ, ನಡ್ರಿ.
ಲೇಟ್ ಆದ್ರೆ ಮತ್ತೆ ಬಸ್ ಮಿಸ್ ಹಾಕದ.
ಬಸ್ ಎಲ್ಲ ಗುರುವೇ, ಟ್ರೈನು.
ತಳೆವಾಡಕ್ಕೆ ಹೋಗಿ ತಳೆವಾಡಿಂದ ಮುಂದಿನ ದಾರಿ.
ನಂದೈತೆ. ಅವ್ವ ಬಂದ್ಲ. ಅವ್ವ ತಿನ್ನಕ್ಕೆ ಅಂತಂದಿ ಅವ್ವ.
ಹೋಗ್ ನಿಮ್ಮ ಅಪ್ಪಗೆ ಎಬ್ಸೋಗು ಹೋಗ.
ಯಪ್ಪ ಯಪ್ಪ ಹೇಳು, ಎಟ್ಟದ ಮಕ್ಕೊಂದು ಚಾ ಕುಡಿ ಹೇಳ. ಯಪ್ಪ ಹೇಳು ಮರೆ, ಮಾಡ್ತಾಳೆ ಹೇಳು. ಯವ್ವ ಅಪ್ಪ ಚಾ ಮಾಡ್ಕೊಂಬ.
ಮೊದಲು ಎಲ್ಲ ಆಮೇಲೆ ಚಾ ಮಾಡ್ತೀನಿ.
ಹ್ಞೂ ಹೇಳು. ಹಂಗೆ ತುರ್ಸ್ಕೊಳತ್ತಪ್ಪ?
ಶ್ರೀಮಂತರ ಯಾಕಾರಲ್ಲ ತೋರಿಸ್ಬೇಕು ಹಿಂಗೆ.
ಹಿಂಗೆ ತುರ್ಸ್ಕೊಂಡ್ರ ಸುಳ್ಳ.
ಮತ್ತೆ ಕರೆಗೋಲೆ ನನ್ನ ಮೇಲೆ ನಂಬಿಕೆ ಇಲ್ಲ. ಕರೆಗೂ ಎಷ್ಟು ಮಂದಿ ನಮ್ಮೂರ ನಮ್ಮ ಫ್ರೆಂಡ್ ಇವ
ಯಾವ ಶ್ರೀಮಂತ ಆಗ್ಯಾರಪ್ಪ? ಯಾರು? ಹೂ ಅವ ಮ್ಯಾಗಿನ ಮನಿ.
ಹಿಂಗೆ ಆಗಿನ.
ಅಯ್ಯೋ ಹಂಗೆ ತುರ್ಸ್ಕೊಂಡ್ ಶ್ರೀಮಂತ ಆಕ್ರಪ್ಪ.
ಹ್ಞೂ ಲೇ,
ಯಪ್ಪ ನಾನು ತುರ್ಸ್ಕೊತೀನಿ ತಡಿ.
18 ವಯಸ್ಸು ಆಗ್ಬೇಕು, ಇನ್ನೂ ಆಗಿಲ್ಲ ನನಗೆ. 18 ವಯಸ್ಸು ಆಗಿನ ತೋರಿಸ್ಕೊ.
ಯವ್ವ ಚಾ ತೊಂಬ ಬೇ, ಎಟ್ಟೊತ್ತೆ ಜಲ್ದಿ ಬಾ ಯವ್ವ.
ತಡಿ ಬನ್ನಿ, ಎಷ್ಟು ಹರ್ಕೊಳತಿ ಹಂಗ? ಮಕ ತಕೋಬೇಕಿಲ್ರಿ
ನಾಳೆ ಮುಂಜಾನೆ ಜಳಕ ಮಾಡ್ಬೇಕಲ್ಲ, ಎಟ್ ಟೈಮ್ ಅಡ್ಡು ತೊಳೆದು ಬಿಡ್ತೀನಿ, ಕಿರಿಕಿರಿನೇ ಬೇಡ.
ರೀ. ನಂಗೊಂದು ಕೆಂಪು ಸೀರೆ ಕೊಡಸ್ರಿ.
ಕೆಂಪು ಸೀರೆ ಬ್ಯಾಡ ನೀನು.
ಹಾ. ಎದಕ್ರಿ? ಚಂದ ಕಾಣಿಸ್ತೈತಲ್ರಿ ನಂಗ.
ಸಿಲಿಂಡರ್ ಕಣ್ಣ ಕಾಣ್ತಿ ಕೆಂಪು ಸೀರೆಯಾಗ. ಯಾರು ಹೋಯ್ದು ಒಲಿಗಿಲಿ ಹೆಚ್ಚು ಗೀಚ ತೊಗೊಂಡ್ ಹೋಗಿ ಏನಂತಾರಲ್ಲ ಕೆಂಪು ಸೀರೆ
ಮೊದಲ್ ಅಲ್ಲ, ಮೊದಲ್ ಚಂದ ಕಾಣಿಸ್ತಿದ್ದೆ, ಈಗ ಸಿಲಿಂಡರ್ ಕಂಡ ಕಾಣತೀನಿ ನಿಮ್ ಕಣ್ಣಿಗೆ.
ಇದ್ದದ್ದು ಹೇಳ್ದಪ್ಪ. ಮೊದಲು ಕಂಡಿದ್ದೆ ನಾ, ಹಂಗೆ ನೋಡಿದ್ದಿಲ್ಲ, ನಾ ಹಿಂಗೆ ನೋಡಿದ್ದೆ. ಅವಾಗ ನನಗೆ ಚಂದ ಕಂಡಿದ್ದೆ, ಹಿಂಗೆ ನೋಡ್ದೆ ನನಗೆ ಸಿಲಿಂಡರ್ ಕಂಡು
ಸಾಕ್ ಮಾಡ್ರಿ ಹುಡುಗನ ಮುಂದೆಲ್ಲ ಬ್ಯಾಡಿದ್. ಬಡ ಬಡ ಎದ್ದೊಳಗ್ ಬರ್ರಿ ಸಾಕಿನ.
ಇಲ್ಲ, ಸಿಲಿಂಡರ್ ಕಂಡಂಗೆ ಕಾಣಿಸ್ತೀನಿ.
ಕರೆಯಪ್ಪ.
ನೋಡ್ತಾನ.
ಈಗ ನೋಡಂಗ್ ಕಾಣಿಸ್ತಾಳ.
ಏ ಕೆಂಪು ಸೀರೆ ತರೋದು ಬಿಟ್ಟು ಮನೆಗೆ ನಾ ಗಾಬರಿ ಆಗಿತ್ತು ಒಂದ್ಸಲ ನನಗೂ.
ಹ್ಮ್
ಇದೇನಿದು ಸಿಲಿಂಡರ್ ನೋಡ್ಕೊಂಡ್ ಬರತ್ತದ ರೋಡ್ ಮೇಲೆ ಅನಿಸ್ತು ನನಗೆ.
ಹ್ಮ್
ಆಮೇಲೆ ಬ್ಯಾಡ ಬಿಡು ಮರಿ.
ಏ ನಿಮ್ ಬೀಗ್ರು ಬಂದಾರ ಬಾರ ಯಾರ.
ಅಪ್ಪ ಹೋದ್ರ ಅಂತಾನ.
ನಿಮ್ ಬೀಗ್ರು ಬಂದಾರ ನೋಡು ಮತ್ತೆ.
ಬಾ ಯಮಲೋಕಕ್ಕೆ ಬಾ,
ಯಾರು ನೀವು? ಎದಕ್ ಬರ್ಬೇಕಣ್ಣ?
ನಿನ್ ಟೈಮ್ ಮುಗ್ದದ ಬಾ.
ಯಾವ ಟೈಮ್ ಏನೋ ಜೀವನ ಇಲ್ಲ ಬರಂಗಿಲ್ಲ ಹೋರ್ನ.
ಯಪ್ಪ ನಿಂತಾರ ಅದಲ್ಲ ಯಪ್ಪ.
ಏ
ನಿಮ್ಮಪ್ಪ ಇಲ್ಲ ಅದನ್ ಬಾ, ನಿಮ್ಮಪ್ಪ ಅದೀನಿ, ನಾ ಅದೀನಿ. ಯಾವ
ಅವ ಯಾರು ನೀನು ಗತಿ ಅದ?
ಅಲ್ಲ, ನಮ್ಮಪ್ಪಗೆ ಡೌಟ್ ಅನ್ಸ, ನಮ್ಮಪ್ಪ ಇಲ್ರ ಆ ಕಡೆ ಈ ಕಡೆ ಹೈದಾನ ನಂದೇ ಡೌಟ್ ಅನ್ಸತ್ತ. ಬಾ ದುರ್ಗ, ನಮ್ಮ ಲೋಕಕ್ಕೆ ಬಾ.
ನಿಮ್ ಕೈ ಮುಗಿತೀನಿ ಹೇಮರಾಜ, ನನ್ ಗಂಡನ್ ಕರ್ಕೊಂಡ್ ಹೋಗ್ಬೇಡ್ರಿ.
ನಮ್ಮ ಅಪ್ಪನ್ ಬಿಡ್ರಿ,
ಇನ್ನು ಅವ್ನ ನಮ್ ಕಡೆ ಯಾರ ಸಂಘ ಸಾಲ ಅದಾವ, ಬಿಟ್ಟು ಬಿಡ್ರಿ.
ಏಯ್
ಪ್ರಭುಗಳ, ನನ್ ಗಂಡಗ್ ಬಿಟ್ಟು ಬಿಡ್ರಿ.
ನಮ್ಮ ಅಪ್ಪ ಬಿಟ್ಬಿಡ್ರಿ.
ಇಲ್ಲ ಕಂದ, ಅವ್ನ ಟೈಮ್ ಮುಗ್ದದ, ನಮ್ಮ ಲೋಕಕ್ಕೆ
ಹಂಗ ಅನ್ನಕ್ ಹೋಗ್ಬೇಡ್ರಿ.
ಹೆಂಗ ಅನ್ನಕ್ ಹೋಗ್ಬೇಡ್ರಿ, ನಿಮ್ ಕೈ ಮುಗಿತೀನಿ, ನಮ್ಮ
ಬರ್ಲೇಬೇಕವ.
ಮಹಾಪ್ರಭು, ಇವ್ರ ಮಾತಿಗೆ ಮರಳಾಬೇಡಿ.
ಅಪ್ಪ ಏನು ಮಾಡಕ್ ಹೋಗ್ಬೇಡ್ರಿ.
ಕೈ ಮುಗಿತೀನಿ, ನನ್ ಮಂಗಲ ಸರ ಉಳಿಸಿ ಯಮರಾಜ.
ಅವ ಹೋದ ಬೇರೆದ್ ಹಾಕು, ಅದೇನ್ ಸರ ಐತಿ.
ಇಲ್ಲ
ಸತ್ರ ಸತ್ರ ಆಮೇಲೆ ಹಾಕೋಬೇಕಲ್ ನೀ.
ಇಲ್ಲ, ಅವಿಲ್ಲ ಅಂದ್ರೆ ಹಾಕೊಳಕ್ ಬಿಡಂಗಿಲ್ಲ ನಮ್ ಸಮಾಜ.
ಏನಿಲ್ಲ, ಬೈ ಬೈ ಬಾ.
ಬಿಟ್ಬಿಡ್ರಿ ನಮ್ಮ ಅಪ್ಪ, ಬಿಟ್ಬಿಡ್ರಿ, ನಿಮ್ ಕಾಲ್ ಮುಗಿತೀನಿ,
ಯಮಧರ್ಮರಾಜ, ಬಿಟ್ಬಿಡ್ರಿ ನನ್ ಗಂಡಗೆ.
ಇಲ್ಲವ, ಅವ್ನ ಟೈಮ್ ಮುಗ್ದದ.
ಬಿಟ್ಬಿಡ್ರಿ ಅಮ್ದವ್ರ, ನಮ್ಮ ಅಪ್ಪರ್ನ ಬಿಡ್ರಿ,
ಇಲ್ಲ, ಅವನ ಟೈಮ್ ಮುಗ್ದ ಅವಂದು.
ಯಮಧರ್ಮರಾಜ, ನನ್ ಮಂಗಲ ಉಳಿಸ್ಪ, ನಿನ್ ಕೈ ಮುಗಿತೀನಿ.
ನಮ್ಮ ಅವನ್ ಮಾಂಗಲ್ಯ ಉಳಿಸ್ರಿ, ಬಿಟ್ಬಿಡ್ರಿ.
ಇಲ್ಲ ಇಲ್ಲ, ಇನ್ನೊಂದ್ ತಾಳಿ ತಗೋ, ಹೊಸ ತಗೊಂಡ್ ಹಾಕೋನಿ.
ಬ್ಯಾಡ್ರಿ, ನಂಗೆ ಇದ ಬೇಕ್ರಿ.
ಅವ್ನ್ ನಾವು ಸತ್ತಿಂದ ಹಾಕೋ, ಯಾರು ಬೇಡ ಅಂದ್ರೆ ಯಾರು ಬೇಡ ಅಂತಾರೆ ತಾಳಿ ಹಾಕೊಳಕ. ಸುಮ್ಮ ಹಾಕೊಂಡಿರೋ ಆರಾಮ.
ಪ್ರಭುಗಳೇ,
ನಾವ ಸಾಕ್ ಬಾ, ಎದಕ್ ತಲೆ ತಿನ್ನಾಕತ್ತಿ? ನಾವ್ ಹೇಳೋದ ಹೇಳ್ತ ನೋಡ, ಎಲ್ಲಿಂದ ಮರ್ಡರ್ ಮಾಡಿ ಕರ್ಕೊಂಡ್ ಹೋಗಿ ನೋಡು, ತಲೆ ಮ್ಯಾಕ ಇಟ್ಟು ಇಲ್ಲೇ ಬಸ್ ಮಕ್ಕಿ ಬಿಟ್ಬಿಡ್ಲ.
ಪ್ರಭುಗಳೇ, ಬಿಟ್ಬಿಡ್ರಿ.
<laughs>